ಓಂ ಕಾಳಿ ಮಾತೆ ನಮಃ.
ಹಳ್ಳಿಯಿಂದ ಬಂದು ಇದೆಲ್ಲ ಪ್ರಯತ್ನ ಮಾಡಿರೋದಕ್ಕೆ ಅವ್ರಿಗೆ ಹ್ಯಾಂಡ್ಸಪ್ ಮಾಡಬೇಕು. ಯಾಕಂದ್ರೆ ನಾವು ಪ್ರಯತ್ನ ಮಾಡಿದ್ರೆ ದೇವರು ಒಳ್ಳೇದು ಮಾಡೇ ಮಾಡುತ್ತೆ. ಈ ಟ್ರೈಲರ್ ನೋಡಿದ್ರೆ 100% 100 ದಿನ ಓಡುತ್ತೆ. ದೇವರು ಒಳ್ಳೇದು ಮಾಡಿ. ಈ ಚಿತ್ರತಂಡಕ್ಕೆ ನಾವು ತಾಯಿ ಚಾಮುಂಡೇಶ್ವರಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಅವರು ಕೆಳಗಡೆಯಿಂದ ಮೇಲೆ ಬರೋಂಥ ಪ್ರಯತ್ನ ಇದು. ದೇವರು ಒಳ್ಳೇದು ಮಾಡಲಿ. ಆ ಚಿತ್ರತಂಡ ಎಲ್ಲ ಆಚೆ ಬಂದು ಒಳ್ಳೆ ಸಕ್ಸಸ್ ಮಾಡಲಿ ಅಂತ ದೇವರನ್ನ ನಾನು ಪ್ರಾರ್ಥಿಸ್ತೇನೆ. ಎಲ್ಲ
ಜನ ಇಲ್ಲಿಗೆ ಬಂದಿರೋದು ತುಂಬಾ ಖುಷಿ ಆಯ್ತು. ಇನಿಯನ ಆತ್ಮ ಸಿನಿಮಾ ಖಂಡಿತ ನೋಡಿ. ಆತ್ಮ ಇಲ್ಲಿದೆ, ಇನಿಯ ಅಲ್ಲಿದ್ದಾರೆ. ಸೊ ಇದ್ರ ಮಧ್ಯೆ ಕ್ಲಾರಿಟಿ ಬೇಕು ಅಂದ್ರೆ ಖಂಡಿತ ಇನಿಯನ ಆತ್ಮ ಸಿನಿಮಾ ಬಂದು ನೋಡಿ. ಎಲ್ಲರೂ ನಮ್ಗೆ ಆಶೀರ್ವದಿಸ್ಬೇಕು ಅಂತ ಕೋರ್ಕೊಂತೀನಿ. Thank you so much.
ಒಂಥರ ಸಮಥಿಂಗ್ ಡಿಫರೆಂಟ್ ಆಗಿದೆ. ನಮ್ಮೂರು ಈ ಮಣ್ಣಿನ ಮಗ ಬಾಬು ಮತ್ತು ಸ್ನೇಹಿತರು ಎಲ್ಲ ಮನಸ್ಸನ್ನು ಒಟ್ಟಿಗೆ ಇಟ್ಕೊಂಡು ಅದ್ಭುತವಾದಂಥ ಈ ಕಾರ್ಯಕ್ರಮ ಮಾಡಿದ್ದಾರೆ. ಬಹಳ ಖುಷಿಯಾಗುತ್ತೆ. ನಮ್ಮ ಕನ್ನಡ ಸಂಘದ ವತಿಯಿಂದ, ನಮ್ಮ ಕನ್ನಡ ಚಾನಲ್ ವತಿಯಿಂದ ಆತ್ಮೀಯವಾದಂಥ ಶುಭಕಾಮನೆ ಕೊಡ್ತಾ ಇದ್ದೀವಿ. ಈ ರೀತಿಯಾಗಿರ್ತಕ್ಕಂಥ ಉದಯೋನ್ಮುಖ ನಟರು ಎಲೆಮರೆಕಾಯಿಯಾಗಿ ಇವತ್ತಿಂದ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇನಿಯನ ಆತ್ಮ ಪ್ರತಿಯೊಬ್ಬರ ಆತ್ಮದಲ್ಲಿ ಈ ಒಂದು ಚಲನಚಿತ್ರ ಸ್ಥಿರವಾಗಿ ಉಳಿಯಲಿ. ಅದು ಒಂದು 100 ದಿವಸ ಹೋಗಿ ಅದನ್ನು ಬಂಗಾರಪೇಟೆ ಸ್ಟಾರ್ಟ್ ಮಾಡಿದರೆ ನಮ್ಮೆಲ್ಲ ಬಂಗಾರಪೇಟೆ ಜನತೆ ಅದನ್ನು ನೋಡಿ ಅವರಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ, once again, all the best, good luck.
ನಾವು ಸಿನಿಮಾ ಇನಿಯನ ಆತ್ಮ ಅಂತ ಮಾಡಿದ್ದೀವಿ. ಇದೇ ನಮ್ಮ ಕನ್ನಡ ಸಿನಿಮಾ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಈ ಕೋಲಾರ ಡಿಸ್ಟಿಕಲ್ಲಿ ಮಾಡ್ತಿರ್ತಕ್ಕಂಥದ್ದು. ಈ ಸಿನಿಮಾ ಬಂದು ಹಾರರ್ ಮೂವಿ. ಒಂದು ಹೀರೋ ಮಗ ಹೀರೋ ಆಗ್ತಾನೆ, ಪ್ರೊಡ್ಯೂಸರ್ ಮಗ ಹೀರೋ ಆಗ್ಬೋದು. ಬ್ಯಾಕ್ಗ್ರೌಂಡ್ ಯಾವುದೇ ಇಲ್ಲದೆ ನಮ್ಮಂಥ ನಿಮ್ಮಂಥ ಸಾಮಾನ್ಯ ವ್ಯಕ್ತಿ ಇವಾಗ ಹೀರೋ ಆಗಿ ಬಂದಿದ್ದೀವಿ. ಇದು ನನ್ನ ಸಿನಿಮಾ ಅಲ್ಲ, ನಿಮ್ಮ ಸಿನಿಮಾ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ ನಮಗೆ ಪ್ರೋತ್ಸಾಹ ಕೊಡಬೇಕಂತ, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಸರ್, ಯಾವಾಗ ರಿಲೀಸ್ ಆಗೋದು ಅದೆಲ್ಲ ಹೇಳಿ.
Because the main lead character ಅಲ್ವಾ ನಿಮ್ದು?
ಲಾಲಿ ಲಾಲಿ ಜೋ ಜೋ ಲಾಲಿ ಎಂದು ಹಾಡಿಸಲ.
ಏನೋ ಪಾಪ ಮಾಡಿದ್ರು ಅವರು, ಬಿಡಲ್ಲ ಕಣ್ರೋ.
ಟೀಸರ್ ಮುಗೀತು 31ಗೆ. ರಿಲೀಸ್ ಬಂದು ನವೆಂಬರ್ 14. ಕರ್ನಾಟಕ ಫುಲ್ಲು ಒಂದು 100 ಟಾಕೀಸಲ್ಲಿ ರಿಲೀಸ್ ಮಾಡ್ತಾ ಇದ್ವಿ. ನಿಮ್ಮ ಸಪೋರ್ಟ್ ನಮ್ಗೆ ಬೇಕು. Okay, thank you sir.
ಆಂಧ್ರದಲ್ಲಿ ಯಾವ್ದು ರಿಲೀಸ್ ಆಗಿದೆ?
ಆಂಧ್ರದಲ್ಲಿ ಇನ್ನೂ ಒಂದು 10 ಡೇಸ್ ಆಗುತ್ತೆ ಸರ್. ನೋಡಿಕೊಂಡು ರಿಲೀಸ್ ಮಾಡೋಣ.
ಒಬ್ಬರನ್ನು ಸಹ ಬಿಡಲ್ಲ ಕಣ್ರೋ. ಸೇಡಿಗೆ ಸೇಡು ತೀರ್ಸ್ಕೊಂಡೇ ಬಿಡಲ್ಲ ನಿಮ್ಮನ್ನ. ಆ! ಏಯ್!
ಕಲಿಯುಗ ಧರಿಸಿತು ವೇಷ, ವೇಷ ವೇಷ, ಮಹನೀಯರು ಹೇಳಿದರು ನಾಶ, ನಾಶ ನಾಶ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.